ಹಬ್ಬ ತಾಯಿ ಭಾರತಾಂಬೆ, ನಿನ್ನ ಮಡಿಲಿನಲ್ಲಿ ಹುಟ್ಟಿದ ದೇವರು ಹುಲ್ಲು ಮೇಯಿಸುವುದಿಲ್ಲವೆಂದು ಬಲ್ಲವರು ಹೇಳ್ತಾರೆ ನಿಜ. ಆದರೆ ನಿನ್ನ ಮಡಿಲಲ್ಲಿ ಹುಟ್ಟಿ ನಿನಗೆ ದ್ರೋಹ ಬಗೆಯುವ ಜನರಿದ್ದಾರೆ ಈ ನಿನ್ನ ಉದರದಲ್ಲಿ. ತಾಯಿ, ಸೊಕ್ಕಿನಿಂದ ತಿಂದು ಕೊಬ್ಬಿನಿಂದ ಎಷ್ಟೋ ಶ್ರೀಮಂತರು ಬೀಸಾಕಿದ ಎಂಜಲು ಕೂಳು ತಿಂದು ಬದುಕುವ ಬಡವರಿದ್ದಾರೆ ಈ ನಿನ್ನ ಉದರದಲ್ಲಿ. ತಾಯಿ, ನೀನೇ ಹೇಳಮ್ಮ, ಲಕ್ಷಗಟ್ಟಲೆ ಹಣ ವ್ಯಯ ಮಾಡಿ ಪದವೀಧರರಾಗಿ ಒಪ್ಪತ್ತಿನ ಗಂಜಿಗೂ ಗತಿ ಇಲ್ಲದೆ ಅಲೆದಾಡುತ್ತಿದ್ದಾರೆ ಈ ನಿನ್ನ ಉದರದಲ್ಲಿ. ತಾಯಿ, ನಿಮ್ಮ ಶ್ರೀಮಂತ್ ಶ್ರೀಮಂತರಿದ್ದಾರೆ ಈ ನಿನ್ನ ಉದರದಲ್ಲಿ. ಅದೇ ನಮ್ಮಂತ ಬಡವರಿಗೆ ಅದೆಷ್ಟು ಗೋಳಾಟ, ಅದೆಷ್ಟು ನೋವು. ದೇವರೇ, ಹುಟ್ಟಿಸಿದರೆ ಸಿರಿತನದಲ್ಲಿ ಮಾತ್ರ ಹುಟ್ಟಿಸಿ, ಬಡತನದಲ್ಲಿ ಮಾತ್ರ ಹುಟ್ಟಿಸಬೇಡ. ಏಕೆಂದರೆ ಇದು ಬಡವರಿಗೆ ನರಕವಿದ್ದಂತೆ.
ಹಲೋ ಸತೀಶ್, ಏನೋ ಯೋಚನೆ ಮಾಡುತ್ತಾ ನಿಂತಂತೆ ಕಾಣುತ್ತಿದೆಯಲ್ಲ?
ಪ್ರದೀಪ್, ಬಡವನ ಬಾಳಿಗೊಂದು ಹಗ ತಮ್ಮುಂದೆ ಯಾವುದೇ ರೀತಿ ಭೀಕರ ಸನ್ನಿವೇಶದ ಅರಿವಿಲ್ಲದ ಮಲಗಿರುವಾಗ ಬಡವರಿಗೆ ಅರುಣೋದಯದಿಂದ ಮತ್ತೆ ಪ್ರಾರಂಭವಾಗುವುದು ಆಸನ ವಚನಗಳ ವ್ಯಸನ. ಒಪ್ಪ ತುಂಡು ನಿಪ್ಪತ್ತಾಗಿರುವ ಎಣ್ಣೆ ಎತ್ತ ಬಡ ಕುಟುಂಬಗಳ ಪ್ರದರ್ಶನ, ಅಂಗಲವಿಕರರ ನಿರ್ದೇಶನ, ಒಂದೇ ಎರಡೇ ನೂರಾರು ಸಹಸ್ರಾರು.
ಸತೀಶ್, ನೀನಾಡುವ ಮಾತೊಂದು ಅಸಂಬದ್ಧ ರೇಖ ಗೆಳೆಯ.
ಅಸಂಬದ್ಧ ಹತಿರೇಕರಲ ಮಿತ್ರದ ಪ್ರದೇಕ. ಆ ಹಂತದಲ್ಲಿ ನಿಂತು ನೋಡಿದರೆ ಕಾಣುತ್ತಿದೆ ಬಡವರ ಜೀವನದ ಕಷ್ಟ. ಉದಾಹರಣೆಗಾಗಿ ನನ್ನ ಜೀವನವನ್ನೇ ನೋಡ್ತಿರುವೆಲ್ಲ. ಬಾಳುವೆನು ಬೆಟ್ಟದಲ್ಲಿ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಕಂಬಿಗಳನ್ನು ಕಡಿತಾ ಹೋದರು ಸುಖದ ದಡ ಸಿಗದಾದ ಸಿಗದಾಗಿದೆ.
ಸತೀಶ್, ಹಳ್ಳದ ದಡದಲ್ಲಿ ಉರುಸಾಗಿ ನಿಂತ ಕರಿಕೆಯೊಮ್ಮೆ ನೋಡು. ತೆರಪಿಲ್ಲದ ಬರುವ ತೆರೆಗಳಿಗೆ ತಲೆಬಾಗಿ ಮತ್ತೆ ತಲೆ ಎತ್ತಿ ಚಿರಕಾಲ ಬಾಳುವುದಿಲ್ಲ. ಅದರಂತೆ ನಾವು ಕೂಡ ಕಷ್ಟವನ್ನು ಸಹಿಸಲೇಬೇಕು. ಕಷ್ಟದ ಕಡಲ ಮಂಥನದಿಂದಲೇ ಸುಖದ ನವನೀತ ದೊರಕುವುದು.
ಸುಖ ಸುದೆ ಸುಖವಿದೆ ಹುಕೃತ ವೈತುಣ್ಯತೆ ತೆರೆಗೆ ಬಹಳ ಲೋಕ ಸಿಕ್ಕು ಹೆರಬಿಡದೆ ಬೀಸುತ್ತಿದೆ. ಪ್ರತಿ ಕುಲದ ಬಿರುಗಾಳಿ ಇದ್ದಕ್ಕೆಂದು ದೇರ್ಪತಿಂತ ಸತಿವಂತರ ನೆನೆ ನೆನೆದು ಹಾಕುವ ಕೈ ಚಪ್ಪಾಳೆ. ಈ ಹೇಸಿ ಬಾಳಿನಲ್ಲಿ ಹೀಸಿ ಹೀಸಿ ಸಾಕಾಗಿದೆ, ಹಚ್ಚುವೆ ಸಾವಿಗಾಗಿ ಪಾಳೆ.
ಸತೀಶ್, ಕಷ್ಟ ಕಡಲಲ್ಲಿ ಬರುವ ಸುಖ ದುಃಖಗಳ ಅಲೆಗಳಿಗೆ ಹಿಕ್ಕದೆ ಕುಕ್ಕದೆ ನಾವಿಕ ನಾವು ನಾವು ನಾವನ್ನು ಸಾಗಿಸಿಕೊಂಡು ಹೋಗುವುದು ಕರ್ತವ್ಯವಲ್ಲವೇ?
ಕರ್ತವ್ಯ ಕರ್ತವ್ಯ ಕೈಗೂಡಲು ಅನುಕೂಲ ಪರಿಸ್ಥಿತಿಯೇ ಬೇಡವೇ? ಕಾಲನ ಕೋಳಿನಂತೆ ಸರಿ ನೌಕೆ ಹೆಡಬಿಡದೆ ಬೀಸುತ್ತಿವೆ. ಪ್ರತಿಕೂಲದ ಬಿರುಗಾಳಿ ಇದಕ್ಕೆಂದು ದೇರ್ಪಟ್ಟಿರಲಿ. ಸ್ಥಿತಿವಂತರ ನೆನೆದು ಹಾಕುವ ಕೈ ಚಪ್ಪಾಳೆ. ಈ ಹೇಸಿ ಬಾಳಿನಲ್ಲಿ ಈಸಿ ಈಸಿ ಸಾಕಾಗಿತ್ತು.
ನಿರಾಸೆಯ ಅಂಚಿನಲ್ಲಿ ಮುಳುಗದಿರು ಸತೀಶ್. ಜೀವನದಲ್ಲಿ ಇಷ್ಟೊಂದು ಅಧಿರತೆ ತರವಲ್ಲ. ಮತ್ಯಾವ ಸಮಸ್ಯೆ ಸುಳಿಯುತ್ತಿದೆ ಈ ತರುಣರಿಗೆ ನಿನ್ನ ಮನದಲ್ಲಿ?
ಸತಿ ಪ್ರದೀಪ್, ದಾರಿದ್ರ್ಯದ ಬವಣೆ ಒಂದೆಡೆ, ನನ್ನ ತಂದೆಯ ನೆನಪು ಇನ್ನೊಂದೆಡೆ. ಇಂಥ ಸಂಘದ ಪರಿಸ್ಥಿತಿಯಲ್ಲಿ ನನ್ನ ತಂಗಿಯ ಮದುವೆ ಒಂದು ಬಗೆಹರಿಯದ ಬೆಟ್ಟವಾಗಿ ಪರಿಣಮಿಸಿದೆ ಪ್ರದೀಪ್, ಬೆಟ್ಟವಾಗಿ ಪರಿಣಮಿಸಿದೆ.
ಅಣ್ಣ, ಸಾಧಿಸಲಾಗದ ಸಮಸ್ಯೆಯನ್ನ ಮನದಲ್ಲಿ ಮೈಗೂಡಿಸಿಕೊಂಡು ಈ ರೀತಿ ಚಿಂತೆ ಮಾಡ್ತಾ ಇದ್ರೆ ಹೇಗಣ್ಣ? ನೋಡೋಣ, ಇದನ್ನ ಬಿಟ್ಟು ಪಾಲಿಗೆ ಬಂದದ್ದೇ ಪಂಚಾಮೃತ ಅಂತ ತಿಳಿದುಕೊಂಡು ಮುಂದೆ ನಾವು ಜೀವನವನ್ನ ನಡೆಸಬೇಕು. ನೋಡೋಣ, ಇಷ್ಟು ದಿನ ನೀನು ಇಷ್ಟೆಲ್ಲ ಕರ್ತವ್ಯವನ್ನ ಮಾಡಿ ಊಟ ಮಾಡದೆ ಕೆಲಸಕ್ಕೆ ಹೊರಟ್ರೆ ನಿನ್ನ ಆರೋಗ್ಯದ ಗತಿ ಏನು? ನೋಡೋಣ, ನಮ್ಮ ಜೀವನದಲ್ಲಿ ಆದದ್ದನ್ನೆಲ್ಲ ಮರೆತು ಅದೆಲ್ಲ ಕೆಟ್ಟ ಕನಸು ಅಂತ ತಿಳಿದುಕೊಂಡು ಮುಂದೆ ಯಾವ ಚಿಂತೆಯೂ ಮಾಡದೆ ಕಾಲ ನೂಕಬೇಕಣ್ಣ. ಅಷ್ಟೇ ಅಲ್ಲ, ಯಾಕಣ್ಣ ಅದ್ಯಾವ ಚಿಂತೆ ಮನೆ ಮಾಡಿತು ಈ ನಿನ್ನ ಮನದಲ್ಲಿ?
ತಂಗಿ, ಚಿಂತೆ ಚಿಂತೆ ಯಾರಿಗೆ ಬಿಟ್ಟಿದ ತಂಗಿ? ಬ್ರಹ್ಮನಿಗೆ ಶಿರಭಂಗವಾದ ಚಿಂತೆ, ಕಪಾಲಧರನಿಗೆ ಭಿಕ್ಷೆ ಬೇಡುವ ಚಿಂತೆ. ಇಂತಿರಲು ನಮ್ಮಂತ ಪಾಮರರು ಯಾವ ಲೆಕ್ಕ ತಂಗಿ, ಯಾವ ಲೆಕ್ಕ?
ಅಣ್ಣ, ಮನದಲ್ಲಿ ಚಿಂತೆಗೆ ಆಸ್ಪದ ಕೊಡುವುದೇ ಅಂದ್ರೆ ಕಾಳ ಸರ್ಪಕ್ಕೆ ಮುದ್ದಿಟ್ಟಂತೆ ಸರಿ. ಅಷ್ಟೇ ಅಲ್ಲಣ್ಣ, ಯಾಕಣ್ಣ ಅದ್ಯಾವ ಚಿಂತೆ ಮಾಡ್ತಾ ಇದ್ದೀಯ ನೀನು? ಈ ನಿನ್ನ ಒಡ ಹುಟ್ಟಿದ ತಂಗಿಗೆ ಹೇಳಕ್ಕೆ ಆಗದೇ ಇರುವಂತ ಚಿಂತೆ ಇದೆಯೇನಣ್ಣ? ಅಲ್ಲಣ್ಣ, ಅಂತ ವಿಷಯ ಆದ್ರೂ ಯಾವ್ದಿದೆ ಅಂತ ಹೇಳಣ್ಣ.
ತಂಗಿ, ಇದೇ ನೋಡಮ್ಮ, ಧನ ಮನದ ದರಿದ್ರವ ದುಃಖವನ್ನು ಲೇಖಿಸಿದರೆ ಧನವಂತರಾದ ಗಂಡು ಎತ್ತವರ ಹಟ್ಟಹಾಸ.
ಅಣ್ಣ, ಸುಖದ ಸುಪ್ಪತ್ತಿಗೆಯಲ್ಲಿ ಸಿರಿವಂತರು ಕಣ್ಣು ತೆಗೆದೆ ಅಮಲಿನಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ. ಅಂದ ಮೇಲೆ ಅಂತವರಿಗೆ ಹೇಗೆ ಗೊತ್ತಾಗಬೇಕು ನಮ್ಮಂತ ದೀನರ ಬಾಳು ಏನಿರುತ್ತೆ ಅಂತ? ಅಷ್ಟೇ ಅಲ್ಲಣ್ಣ, ನನ್ನ ಬಗ್ಗೆ ಯಾರು ಚಿಂತೆ ಮಾಡುವುದು ಬೇಡ. ನೋಡೋಣ, ನವಮಾಸ ಹೊತ್ತು ಹೆತ್ತು ಸಾಕಿ ಸಲಹಿದ ತಾಯಿಗಿಂತ ಅದೆಷ್ಟು ಮಮತೆಯಿಂದ ನೋಡ್ಕೊಂಡಿದ್ಯಾ ನೀನು ನನ್ನನ್ನ ಅಂದಾಗ ನಿನ್ನನ್ನ ಅಗಲಿ ನಾನು ಹೇಗೆ ಇರ್ಲಣ್ಣ?
ಕಲ್ಪನಾ, ಎಂತ ಮುಗ್ಧ ಮಾತುಗಳನ್ನಾಡುತ್ತಿರುವೆ. ಹುಟ್ಟಿ ಬಂದ ಹೆಣ್ಣು ಕಾಗಿಯ ಗೂಡಿನಲ್ಲಿ ಪರಪುಟ್ಟ ಕೋಗಿಲೆಯಂತೆ ಹಿಂದೆಲ್ಲ ನಾಳೆ ಬಿಟ್ಟು ಹೋಗಲೇಬೇಕು. ಸ್ತ್ರೀ ರತ್ನಗಳಾದ ಸೀತೆ ಸಾವಿತ್ರಿಯಂತೆ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿ ತರಬೇಕಮ್ಮ.
ನೋಡಿ ಪ್ರದೀಪ್ ನೋಡಿ ಪ್ರದೀಪ್ ನಾನು ನಿಮ್ಮ ಹತ್ರ ಹೇಳುವುದಿಷ್ಟೇ, ಏನಂದ್ರೆ ವಧುವಿಗಿಂತ ವರದಕ್ಷಿಣೆಗೆ ಪ್ರಾಶಸ್ತ್ಯ ಕೊಡುತ್ತಿರುವ ಇಂದಿನ ಹೃದಯಹೀನ ಸಮಾಜದಲ್ಲಿ ನನ್ನ ಈ ಆಯುಷ್ಯದ ಅವಧಿಯನ್ನ ಅಕ್ಕ ಮಹಾದೇವಿಯಂತೆ ಕಳೆಯಬೇಕು ಅಂದುಕೊಂಡಿದ್ದೇನೆ.
ಭವದ ಬಣ್ಣವನ್ನು ನೀ ನರಿಯೇ ಕಲ್ಪನಾ. ಅಕ್ಕ ಮಹಾದೇವಿ ಅಂತ ಬದುಕು ನೀ ಬಯಸಿದರು ನೀ ಚೊಕ್ಕಾಗಿರುವ ನಿನ್ನ ಸೌಂದರ್ಯವನ್ನು ಕುಕ್ಕಿ ಕೆಡಿಸುವ ಕೌಶಿಕನಂತಹ ರಣಹದ್ದುಗಳಿಗೇನು ಕಡಿಮೆ ಇಲ್ಲ ಈ ಕಲಿಯುಗದ ಸಮಾಜದಲ್ಲಿ. ಆ ಸತೀಶ್, ಎಲ್ಲಿಯಾದರೂ ವರ ನೋಡಿ ತೀವ್ರವಾಗಿ ಮದುವೆ ಮಾಡಿಬಿಡೋಣ.
ಪ್ರದೀಪ್, ನೀನನ್ನುವುದು ನಿಜ. ಆದರೆ ಅಗ್ನಿ ಅಗ್ನಿ ಎಂಬ ರಕ್ತವು ಕಥ ಕಥನೆ ಕುದಿಸಿ ಮತಿಗೆ ಮತಿ ಲೇಪಿಸಿ ಪತಿ ಕಾಣದ ಗತಿ ಕಾಣದ ಪದಕನನ್ನಾಗಿ ಮಾಡುತ್ತಿದೆ.
ನಿಜ, ಎಲ್ಲಿವರೆಗೂ ಈ ಜನಾಂಗದವರು ವರದಕ್ಷಿಣೆ ಎಂಬ ಭೂತದಿಂದ ಬಿಡುಗಡೆ ಹೊಂದುವುದಿಲ್ಲವೋ ಅಲ್ಲಿವರೆಗೂ ವಿವಾಹಿತ ಹೆಣ್ಣು ಮಕ್ಕಳಿಗೆ ಅನರ್ಥ ತಪ್ಪಿದ್ದ. ದೇಶದ ಉನ್ನತಿಯೋ ಅವನತಿಯೋ ಎತ್ತ ನೋಡಿದ್ರತ್ತ ಬರೆಯಿಂದ ಗಿರಿವರೆಗೆ ಧುಮುಕಿ ಸಾವಿಸುತ್ತಿದೆ ವರದಕ್ಷಿಣೆ ಎಂಬ ವೈತರಣಿ. ಆ ವೈತರಣಿಯ ದಡ ಸೇರಲು ಶಕ್ತಿ ಸಾಲದು ಮುಳುಗುತ್ತಿದೆ ಎಷ್ಟೋ ಬಡ ಬಾಂಧವರ ಬಾಳಗೊಳ್ತದೆ. ಇದನ್ನರಿತು ಕಾಲ ಕಳೆಯುವ ಕಡು ಬಡವರು ಕಲಿತವರಿಗೆ ಸಾಕಷ್ಟು ವರದಕ್ಷಿಣೆ ಕೊಡಲಾಗದೆ ಕಾಲನ ಮನೆ ಸೇರಲು ಸಿದ್ಧವಾದ ವಯೋವೃದ್ಧರಿಗೆ ಮದುವೆ ಮಾಡಿ ಮದುವೆಯಾದ ಕೆಲ ದಿನಗಳಲ್ಲೇ ಆ ಮುದುಕ ಪತಿ ತೀರಿ ಹೋಗಿ ಜೀವನ ಪರ್ಯಂತರ ವಿಧವೆಯಾಗಿ ಜೀವನ ಕಳೆಯಬೇಕಾಗುತ್ತದೆ ಗೆಳೆಯ. ಜೀವನ ಪರ್ಯಂತ ವಿಧವೆಯಾಗಿ ಜೀವನ ಕಳೆಯಬೇಕಾಗುತ್ತದೆ.
ಪ್ರದೀಪ, ರೂಪಗುಣಗಳ ಅಂತ ಸಂಪತ್ಪರಿಗಳ ನೀನೆಂದು ಸುಂದರ ಆದರ್ಶ ಶಬ್ದಗಳಿಂದ ಉದ್ದುದ್ದ ವ್ಯಾಖ್ಯೆಗಳಿಂದ ಮಾತನಾಡುವ ನೀನೆ ನಾಳೆ ವರದಕ್ಷಿಣೆ ಇಲ್ಲದ ವಧುವಿನ ಕೊರಳಿಗೆ ತಾಳಿ ಕಟ್ಟುವೆಯ?
ನುಡಿದಂತೆ ನಡೆಯದ ಮೂರ್ಖ ನಾನಲ್ಲ ಸತೀಶ್. ಹೆಣ್ಣು ಎತ್ತವರ ಕಣ್ಣೀರಿನಲ್ಲಿ ಬಂದು ಬರುವ ಹೆಣ್ಣಿನ ವರದಕ್ಷಿಣೆ ಆಸೆ ನನಗೆ ಎಳ್ಳಷ್ಟೂ ಇಲ್ಲ. ಆ ಸತೀಶ್, ನೀನು ಅನ್ಯತಾ ಭಾವಿಸದಿದ್ದರೆ ನಿನ್ನ ತಂಗಿಯ ಕೈ ಹಿಡಿದು ನಿನ್ನ ಸಂಬಂಧವನ್ನು ಬೆಳೆಸಲು ಸಿದ್ಧನಿರುವೆ, ಒಪ್ಪು.
ಪ್ರದೀಪ್,
ಪ್ರದೀಪ್,
ಹೌದು ಕಲ್ಪನಾ, ಎಂದು ನಿಮ್ಮ ಮನೆಗೆ ಕಾಲಿಟ್ಟು ನಿನ್ನ ಮುಖ ದರ್ಶನವಾಯಿತು. ಅಂದೇ ನಿರ್ಧರಿಸಿದೆ ನೀನೇ ನನ್ನ ಬಾಳಿನ ಜ್ಯೋತಿ ಅಂತ. ಬಾಲ್ಯದಿಂದ ಅನಾಥನಾಗಿ ಬೆಳೆದ ನನ್ನ ಬಾಳಿಗೆ ವಸಂತನಂತೆ ಆಗಮಿಸಿ ಚೈತ್ರದ ಚಿಗುರು ಚಿಗುರಲು ಅವಕಾಶ ಮಾಡಿಕೊಡುವುದು ಬಿಡುವುದು ನಿನಗೆ ಬಿಟ್ಟ ವಿಚಾರ.
ಪ್ರದೀಪ್, ಕಲ್ಪನೆಯ ಕುಸುಮಗಳಿಂದ ಕಟ್ಟಿದ ಮಾತಿನ ಮಾಲೆಯಷ್ಟೇ ಈ ನಿನ್ನ ಮಾತು.
ಸತೀಶ್, ವ್ಯರ್ಥವಾಗದ ತರ್ಕದ ತೊಟ್ಟಿಲಲ್ಲಿ ಮನಸ್ಸೆಂಬ ಮಗುವನ್ನಿಟ್ಟು ತೂಗದೆ ಒಪ್ಪಿಕೊಳ್ಳಿ ಈ ಸಂಬಂಧ.
ಕಲ್ಪನಾ, ಪ್ರದೀಪ ಪ್ರದೀಪನ ಮನ ಇಚ್ಛೆಯಂತೆ ಮದುವೆಯಾಗಲು ಸಿದ್ಧಳಿರುವೆ ನಮ್ಮ.
ಅಣ್ಣ ನೋಡೋಣ, ದಯವಿಟ್ಟು ನನಗೆ ಎರಡು ದಿನ ಯೋಚನೆ ಮಾಡುವುದಕ್ಕೆ ಕಾಲಾವಕಾಶ ಕೊಡು. ಯಾಕೆಂದ್ರೆ ನೋಡೋಣ, ನಾನು ನಿನ್ನ ಹತ್ರ ಹೇಳ್ತಿರುವುದು ಇಷ್ಟೇ, ಮತ್ತೊಬ್ಬರ ಮನಸ್ಸಿನ ಮಾತನ್ನರಿಯದೆ ಇನ್ನೊಬ್ಬರಿಗೆ ಮಾತು ಕೊಡುವುದು ತುಂಬಾ ದೊಡ್ಡ ತಪ್ಪು. ಅಣ್ಣ ತೆಗೆದುಕೊಳ್ಳೋಣ ಕ್ಯಾರಿಯರ್, ಹೊಟ್ಟೆ ತುಂಬಾ ಊಟ ಮಾಡು, ನಾನಿನ್ನ ಬರ್ತೇನೆ.
ನನಗ್ಯಾಕೋ ಇಂದು ಕನಸಿನಲ್ಲೂ ಏನೋ ಕಂಡಂತೆ ಆಗುತ್ತಿದೆಯಲ್ಲ.